ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Karnataka jobs ಚಾನಲ್ಗೆ. ನಮ್ಮ ಚಾನಲ್ ಇದೇ ಮೊದಲ ಬಾರಿಗೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. ಒಳ್ಳೆ ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಇರ್ತೀವಿ. ಇವತ್ತಿನ ಈ ವಿಡಿಯೋದಲ್ಲಿ village accountant ಹುದ್ದೆ ಪ್ರಕಾರ ಒಂದು ಲಿಸ್ಟ್ ಬಂದಿದೆ, ಎಕ್ಸಾಮ್ ಲಿಸ್ಟ್. ಅದು ಯಾವ ಥರ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವತ್ತು ಹದಿಮೂರು ಹನ್ನೆರಡು ಇಪ್ಪತ್ತ್ನಾಲ್ಕು ಡೇಟು. ನಿನ್ನೆ ಹನ್ನೆರಡು ಹನ್ನೆರಡಕ್ಕೆ ಆ ಲಿಸ್ಟ್ ಬಿಡುಗಡೆಯಾಗಿದೆ ಫ್ರೆಂಡ್ಸ್ ವೆಬ್ಸೈಟ್ನಲ್ಲಿ. ಏನಪ್ಪ ಅಂದರೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತು ಆರು ಇಪ್ಪತ್ತು ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕನ್ನಡ ಪರೀಕ್ಷೆ ನಡೆದಿದೆ. ಪತ್ರಿಕೆ ಒಂದು, ಪತ್ರಿಕೆ two, paper one, paper two. ಅದು ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಿ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆಕ್ಷೇಪಣೆಗಳನ್ನು ಆಹ್ವಾನಿಸಲಾಗಿತ್ತು. ಅದರಂತೆ ಈ ಮೆರಿಟ್ ಲಿಸ್ಟ್ ಬಂದಿದೆ ನೋಡಿ ಫ್ರೆಂಡ್ಸ್. ಇದು ಯಾವ ಪ್ರಕಾರ ಅಂದರೆ, ಕನ್ನಡ ಪರೀಕ್ಷೆಯಲ್ಲಿ ಕನಿಷ್ಠ ಐವತ್ತು ಅಂಕಗಳನ್ನು ಮತ್ತು ಪತ್ರಿಕೆ ಒನ್, ಪತ್ರಿಕೆ ಟೂರಲ್ಲಿ ಶೇಕಡ ಮೂವತ್ತೈದರಷ್ಟು ಅಂಕಗಳನ್ನು ಗಳಿಸಿರುವ ವಿದ್ಯಾರ್ಥಿಗಳ ಅಭ್ಯರ್ಥಿಗಳಿಗೆ ಅಂಕಪಟ್ಟಿಯನ್ನು ರಚಿಸಲಾಗಿದೆ. ಅದು ಕೂಡ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಿಡುಗಡೆ ಮಾಡಲಾಗಿದೆ. ಅಂದರೆ ಯಾರು ಪೇಪರ್ ಒನ್, ಪೇಪರ್ ಟೂ ಅಲ್ಲಿ ಮೂವತ್ತೈದರಷ್ಟು ಆಯ್ಕೆ ಪರ್ಸೆಂಟನ್ನು ಪಡೆದು, ಅಂಕವನ್ನು ಪಡೆದು ಆಯ್ಕೆಯಾಗಿದ್ದೀರಾ, ಅಂತಹ ಅಭ್ಯರ್ಥಿಗಳಿಗೆ ಈ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಲಾಗಿದೆ. ಇದು ಅಂತಿಮ ಮೆರಿಟ್ ಪಟ್ಟಿ ಮೆರಿಟ್ ಪಟ್ಟಿ ಆಗುವುದಿಲ್ಲ. ಇದು ಕೇವಲ ನಾವು ಯಾವ ಥರ ಮಾರ್ಕ್ಸ್ ತಗೊಂಡಿದ್ದೀವಿ, ಎಷ್ಟು ತಗೊಂಡಿದ್ದೀವಿ, ಯಾವ ಲೆವೆಲ್ಗೆ ನಮ್ಮ ಕಟ್ ಆಫ್ ಬರ್ಬೋದು ಅಂತ ತಿಳ್ಕೊಳ್ಳೋಕ್ಕೆ ಮಾತ್ರ ಇದು ಬಿಡುಗಡೆ ಮಾಡಲಾಗಿದೆ. ಇದು ಅಂತಿಮ ಮೆರಿಟ್ ಲಿಸ್ಟ್ ಇಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ ಸ್ಪಷ್ಟವಾಗಿ. ಇದು ಕೇವಲ ನಮ್ಮ ಮಾರ್ಕ್ಸನ್ನು ನೋಡಬಹುದಾಗಿದೆ ಇದರಲ್ಲಿ. ಮತ್ತು ಫ್ರೆಂಡ್ಸ್, ಇದರಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ನಾನು ನನ್ನ ಹತ್ರ ಇರೋದು ಟೋಟಲ್ ಹತ್ತೊಂಬತ್ತು district P D F file ಇದೆ. ಯಾರೆಲ್ಲ ಲಿಸ್ಟಲ್ಲಿ ಆಯ್ಕೆ ಆಗಿದ್ದಾರೆ ಆ ಲಿಸ್ಟು ಹೆಸರು ಹೇಳ್ಕೊತ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಯಾದಗಿರಿ, ವಿಜಯನಗರ, ಉತ್ತರ ಕನ್ನಡ, ಉಡುಪಿ, ತುಮಕೂರು, ಶಿವಮೊಗ್ಗ, ರಾಮನಗರ್, ರಾಯಚೂರು, ಮೈಸೂರು, ಮಂಗಳೂರು, ಕೋಲಾರ, ಕೊಡಗು, ಕಲಬುರಗಿ, ಹಾವೇರಿ, ಹಾಸನ್, ಗದಗ, ಧಾರವಾಡ, ಚಿತ್ರದುರ್ಗ. ಇಷ್ಟು ಡಿಸ್ಟ್ರಿಕ್ಟ್ಸ್ ಪಿ ಡಿ ಎಫ್ ನನ್ನ ಹತ್ರ ಇದೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಿದ್ದರೆ ಎಸ್ ಎಮ್ ಎಸ್ ಮಾಡಿ ವಾಟ್ಸಪ್ಗೆ. ನನ್ನ ವಾಟ್ಸಪ್ ನಂಬರನ್ನು ಡಿಸ್ಕ್ರಿಪ್ಷನ್ ನಂಬರಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಮತ್ತು ನನಗೆ ಎಸ್ ಎಮ್ ಎಸ್ ಮಾಡಿ. ನಾನು ನಿಮಗೆ ಯಾವ ಡಿಸ್ಟಿಕ್ ಬೇಕಂತ ಹೇಳಿದ್ರೆ ನಾನು ಆ ಡಿಸ್ಟಿಕ್ ಪಿ ಡಿ ಎಫ್ ಫೈಲನ್ನು ನಿಮಗೆ ಶೇರ್ ಮಾಡ್ತೀನಿ ವಾಟ್ಸಪ್ಪಲ್ಲಿ, ನೀವು ನೋಡ್ಕೋಬೋದು ಫ್ರೆಂಡ್ಸ್.
ಇದೇ ಥರ ಮೊದಲು ಮುಂದೆ ನಿಮಗೆ ಬರುವ ಹೊಸ ಹೊಸ ಅಪ್ಡೇಟನ್ನು ನಾವು ಕೊಡ್ತಾ ಇರ್ತೀವಿ ಫ್ರೆಂಡ್ಸ್. ಮತ್ತು ಚೆಕ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ಧನ್ಯವಾದಗಳು.